ಸಿನಣ್ಣ ಅಣ್ಣನ್ ಕೊಡೋದು.
ಬ್ರದರ್, ಆಮೇಲೆ ಆಮೇಲೆ ಅದೆಲ್ಲ ಆಮೇಲೆ. ಇನ್ನು ಈಗ ಎಂಟ್ರಿ ಆಗ್ತಾವ್ರೆ.
ಇದೆಲ್ಲ ಮೊಬೈಲ್ ಹಿಂದೆ, ಮೊಬೈಲ್ ಹಿಂದೆ, ಮೊಬೈಲ್ ಹಿಂದೆ.
ಓಕೆ ಓಕೆ ಹಾಂ,
ಮೊಬೈಲ್ ಹಿಂದೆ ಗುರು.
ಬನ್ನಿ ಬನ್ನಿ.
ಏ ಸ್ವಲ್ಪ ಸರ್ಕೊಂಡ್ರು ಮರೆಯ.
ಇಲ್ಲ.
ಆ, ಯಾಕೆಂದ್ರೆ ನಮ್ಮ ಹೀರೋಯಿನ್ ಊರು ಆ, ಇದೇನೆ, ಇವ್ರದ್ದು ದಾವಣಗೆರೆನೆ. ಆ, ಇದು ಅಧ್ಯಕ್ಷ ಪಾರ್ಟ್ ಟು ಅಂತಾನೆ ಹೇಳ್ಬೋದು. ಅಧ್ಯಕ್ಷ ಸೀಕ್ವಲ್. ಈಗ ಯಾರ್ಯಾರು ಅಧ್ಯಕ್ಷ ನೋಡಿರ್ತಾರೆ ಅವ್ರಿಗೆಲ್ಲ ಈಸಿಗೆ ಅರ್ಥ ಆಗುತ್ತೆ, ಯಾರ್ಯಾರು ನೋಡಿಲ್ಲ ಅವ್ರಿಗೂ ಅರ್ಥ ಆಗುತ್ತೆ. ಯಾಕೆಂದ್ರೆ ಅರ್ಥ ಆಗೋ ಥರ ಸ್ಟಾರ್ಟಿಂಗು ಸಬ್ ಟೈಟ್ಲ್ ಕಾರ್ಡಲ್ಲಿ ಸ್ವಲ್ಪ ಸ್ಟೋರಿ ನರೇಟ್ ಮಾಡಿದ್ದೀವಿ. ಅನಿಲ್ ಸರ್ ಡೈರೆಕ್ಟ್ರು. ಇದು ಸಾಂಗ್ಗಳಾಗಲೇ ತುಂಬ ದೊಡ್ಡ ಹಿಟ್ ಆಗಿದೆ. ಒಂದು ಮೂರು ಸಾಂಗ್ಸ್ ಬಿಟ್ಟಿದ್ವಿ, ಮೂರು ತುಂಬ ಅದ್ಭುತವಾಗಿ ರೀಚ್ ಆಗಿದೆ. ಆ, ಇನ್ನೇನಿದ್ರು ಜನವರಿ ಇಪ್ಪತ್ತಾರಕ್ಕೆ ಸಿನಿಮಾ ರಿಲೀಸ್ ಆಗ್ತಿದೆ. ಆ, ದಯಮಾಡಿ ಎಲ್ಲರೂ ನೋಡಿ, ಯಾಕಂದ್ರೆ ಇದು ಮೊದಲನೇ ಹೆಜ್ಜೆ. ನಾನು ಇಲ್ಲಿ ತನಕ ಒಂದು ಇನ್ನೂರಿಂದ ಇನ್ನೂರ ಇಪ್ಪತ್ತು ಪಿಕ್ಚರು ಮಾಡಿದೆ. ಒಂದು ಹದಿಮೂರು ವರ್ಷ ಸಿನಿ ಎಕ್ಸ್ ಎಕ್ಸ್ ಎಕ್ಸ್ಪೀರಿಯನ್ಸ್ ಅನುಭವ, ಆ, ಆ, ಅಷ್ಟು ಅನುಭವ ಇದೆ. ಬಟ್ ಇದರಷ್ಟು ಕಷ್ಟ ಯಾವುದು ಆಗಿರಲಿಲ್ಲ, ಯಾಕೆಂದರೆ ಗೊತ್ತಿರಲಿಲ್ಲ. ಸುಮ್ಮನೆ ನಾವು ಫಸ್ಟ್ ಡೇ ಫಸ್ಟ್ ಶೋ ಹೋಗಿ ಹೀರೋಗಳು ಬಂದಾಗ ವಿಜಲ್ ಹೊಡ್ಕೊಂಡು ಏನು ಮಜಾ ಇರುತ್ತೆ ಗುರು ಇವ್ರದ್ದು ಲೈಫು ಅಂದ್ಕೊಂಡಿದ್ದೆ. ಬಂದಮೇಲೆ ಗೊತ್ತಾಯ್ತು ಎಷ್ಟೆಲ್ಲ ಕಷ್ಟಗಳಿರುತ್ತೆ ಅಂತ. ಸೊ ಫೈನಲಿ ಒಂದು ಬೇಕು ಅಂದರೆ ಒಂದು ಕಳ್ಕೊಬೇಕು. ದೇವರು ಏನಾದರೂ ಒಂದು ಸಕ್ಸಸ್ ಕೊಡೋಕ್ಕಿಂತ ಮುಂಚೆ ಕಷ್ಟ ಕೊಟ್ಟೆ ಕೊಡ್ತಾನಂತೆ, ಯಾಕೆಂದರೆ ಹಸ್ದಾಗಲೇ ಊಟದ ಬೆಲೆ ಗೊತ್ತಾಗೋದು ಅಂತ. ಸೊ ಹಂಗಾಗಿ ತುಂಬ ಹಸ್ದಿದ್ದೀನಿ, ಒಂದು ಒಳ್ಳೆ ಊಟ ಸಿಗುತ್ತೆ ಅನ್ನೋ ನಂಬಿಕೆಯಲ್ಲೂ ನಾನು ಇದ್ದೀನಿ ಉಪಾಧ್ಯಕ್ಷ ಮೂವಿ.
ಉಪಾಧ್ಯಕ್ಷ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಆ, ಆ ಕಾರಣಕ್ಕೆ ನಾವು ಒಂದು ಪಬ್ಲಿಸಿಟಿ ಪ್ರೆಸ್ ಮೀಟ್ ಎಲ್ಲ ಭಾಗಗಳಿಗೂ ಭೇಟಿ ನೀಡೋಣ, ಎಲ್ಲರ ಜೊತೆ ಸಂಪರ್ಕ ಮತ್ತೆ ನಮ್ಮ ಒಂದಷ್ಟು ಮಾಹಿತಿನ ಹಂಚ್ಕೊಳ್ಳೋಣ ಅಂತ ಬಂದಿದ್ದೀವಿ. ನಿಮ್ಮ ಪ್ರೋತ್ಸಾಹ ನಮಗೆ ತುಂಬಾ ಮುಖ್ಯ ಆಗುತ್ತೆ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಇದು ಚಿಕ್ಕಣ್ಣವರ ಮೊದಲನೇ ಹೆಜ್ಜೆ ನಾಯಕ ನಟನಾಗಿ. ಈಗ ಆಲ್ರೆಡಿ ಏನಿಲ್ಲ ಅಂದ್ರೆ more than two hundred movies ಅವರು ಎಲ್ಲಾ ಚಿತ್ರಗಳಲ್ಲೂ ಅಭಿನಯಿಸಿದ್ದಾರೆ, ಜನಗಳನ್ನ ರಂಜಿಸ್ತಾ ಬಂದಿದ್ದಾರೆ. ಮೊದಲನೇ ಬಾರಿಗೆ ನಾಯಕ ನಟನಾಗಿ ಸಿನಿಮಾದಲ್ಲಿ ಮುಂದುವರಿಯೋದಕ್ಕೆ ಇಚ್ಛೆ ಪಟ್ಟಿದ್ದಾರೆ, ಅಷ್ಟೇ ಹಾರ್ಡ್ ವರ್ಕ್ ಮಾಡಿದ್ದಾರೆ ಕೂಡ. ಈ ಸ್ಟೆಪ್ಗೆ ನಿಮ್ಮೆಲ್ಲರೂ ಪ್ರೋತ್ಸಾಹ ಬೇಕು. ಸಿನಿಮಾ ತುಂಬಾ ಅದ್ಭುತವಾಗಿ ಮೂಡ್ ಬಂದಿದೆ. ಉಮಾಪತಿ ಫಿಲ್ಮ್ಸ್ ಅಲ್ಲಿ ಅದ್ಭುತವಾಗಿ ಸಿನಿಮಾ ಮೂಡ್ ಬಂದಿದೆ. ನಿರ್ಮಾಪಕರು ಕೂಡ ಚೆನ್ನಾಗಿ ಹಣ ಖರ್ಚು ಮಾಡಿ ಸಿನಿಮಾ ನಿರ್ಮಿಸಿದ್ದಾರೆ. ಚಿಕ್ಕಣ್ಣ ಡೇ ಅಂಡ್ ನೈಟ್ ತುಂಬಾ ಹಾರ್ಡ್ ವರ್ಕ್ ಮಾಡಿದ್ದಾರೆ ಹಿಂದೆ ಸಿನಿಮಾಗೆ ಕಂಪೇರ್ ಮಾಡುತ್ತೆ. ಯಾಕೆಂದ್ರೆ ಅಲ್ಲಿ ಸಿಂಪಲ್ ಆಗಿ ಆರ್ಟಿಸ್ಟ್ ಆಗಿದ್ರು, ಇಲ್ಲಿ ಹೀರೋ ಆಗಿದ್ರಿಂದ ಡ್ಯಾನ್ಸು, ರೊಮ್ಯಾನ್ಸ್ ಎಲ್ಲ ಮಾಡ್ಬೇಕಾಯ್ತು. ಏನಂದ್ರೆ ಮೈಸೂರು.
ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ನನ್ನ ಫಸ್ಟ್ ಪ್ರೆಸ್ ಮೀಟ್ ಹಾಗೆ ಫಸ್ಟ್ ಸಿನಿಮಾದ ಪ್ರೆಸ್ ಮೀಟ್. ಜನವರಿ ಇಪ್ಪತ್ತಾರಕ್ಕೆ ಉಪಾಧ್ಯಕ್ಷ ರಿಲೀಸ್ ಆಗ್ತಾ ಇದೆ. ಆ, ನನ್ನ ಮೊದಲನೇ ಸಿನಿಮಾ. ಚಿಕ್ಕಣ್ಣ ಸರ್ದು ಇಷ್ಟು ದಿನ ಒಂದ್ ಜರ್ನಿ ಆದ್ರೆ ಇದು ಇನ್ನೊಂದು ಜರ್ನಿ. ಸಿನಿಮಾ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಅವ್ರು ಹೇಳ್ದಾಗೆ ತುಂಬಾ ಹೆಲ್ದಿ ಕಾಮಿಡಿ ಇದೆ. ಇ- ಇಡೀ ಆ, ಪುಟ್ಟ ಮಗುವಿಂದ ಆ, ಹಿರಿಯರ ತನಕ ಸಿನಿಮಾನ ತುಂಬಾ ಖುಷಿಯಾಗಿ ನೋಡ್ಬೋದು. ನಿಮ್ಮ ಲೈಫಲ್ಲಿ ಏನೇ ಕಷ್ಟ ಇರ್ಬೋದು, ನಮ್ಮ ಸಿನಿಮಾ ನೋಡಿದ್ರೆ ಒಂದ್ ಸ್ವಲ್ಪ ಒಂದ್ ಎರಡು ತಾಸು ಆರಾಮಾಗಿ ಮಲ್ಕ್ಬಿಟ್ಟು ಆರಾಮಾಗಿ ನೀವು ಸಿನಿಮಾನ ಎಂಜಾಯ್ ಮಾಡ್ಬೋದು. ಅಷ್ಟು ಚೆನ್ನಾಗಿ ಸಿನಿಮಾ ಮೂಡ್ ಬಂದಿದೆ. ಒಂಥರ ಫುಲ್ ಪ್ಯಾಕ್ ಎಂಟರ್ಟೈನ್ಮೆಂಟ್ ಆಗಿರೋ ಸಿನಿಮಾ. ಜನವರಿ ಇಪ್ಪತ್ತಾರು ಮರಿಬೇಡಿ, ದಯವಿಟ್ಟು ಸಿನಿಮಾ ನೋಡಿ. Thank you.
ಬಂದವ್ರು ನಾವೆಲ್ಲ. ಇವಾಗ ಮೊದಲನೇ ಬಾರಿಗೆ ನಾಯಕ ನಟನಾಗಿ ಅಭಿನಯಿಸ್ತಿರೋ ಸಿನಿಮಾದಲ್ಲಿ ನಾನು ಕೂಡ ಒಂದು ಭಾಗ ಅನ್ನೋದಕ್ಕೆ ತುಂಬಾ ಹೆಮ್ಮೆ ಅಂತ ಹೇಳ್ತೀನಿ. ಯಾಕೆಂದ್ರೆ ಒಬ್ರು ಗಾರೆ ಕೆಲಸ ಕೆಲಸ ಮಾಡ್ತಿರ್ತಕ್ಕಂಥ ಹುಡುಗ ಇವತ್ತು ಹೀರೋ ಆಗಿ ಒಬ್ಬ ನಾಯಕ ನಟನಾಗಿ ನಿಲ್ಲೋದು ಅಂದ್ರೆ ಅದು ತಮಾಷೆ ವಿಚಾರ ಅಲ್ಲ. ಅಷ್ಟು ಕಡು ಬರ ಬಡತನದಿಂದ ಬಂದು ಇವತ್ತು ಅದರ ತಕ್ಕನಾಗಿ ಒಂದು ಸಿನಿಮಾ ಮಾಡ್ತಿದೆ, ಅದೇ ಉಪಾಧ್ಯಕ್ಷ. ಇದರಲ್ಲಿ ನಾನು ಸದಸ್ಯನಾಗಿ ಆಕ್ಟ್ ಮಾಡಿದ್ದೀನಿ. ಈ ಸಿನಿಮಾದಲ್ಲಿ ಅವ್ರು ಹೇಳ್ದಂಗೆ ಅದು ಮುಂದುವರಿದ ಭಾಗ, ಅಧ್ಯಕ್ಷ ಮುಂದುವರಿದ ಭಾಗ. ಇದರಲ್ಲಿ.